ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಎನ್ನುತ್ತವೆ ಭಾರತೀಯ ದರ್ಶನಗಳು. ಅಂದರೆ ಎಲ್ಲಿ ಮಹಿಳೆಯನ್ನು ಪೂಜಿಸ್ತಾರೋ ಅಲ್ಲಿ ದೇವತೆಗಳ ಆವಾಸವಿರುತ್ತಂತೆ. ಹಿಂದಿನಿಂದಲೂ ಮಹಿಳೆಗೆ ನಮ್ಮ ಸಮಾಜದಲ್ಲಿ ವಿಶೇಷ ಸಮ್ಮಾನವಿದೆ. ಮೊದಲು ಕುಟುಂಬದ ನಿರ್ವಹಣೆಯಲ್ಲೇ ಬದುಕು ಸಾಗಿಸುತ್ತಿದ್ದ ಹೆಣ್ಣು ಮಕ್ಕಳು ಈಗ ಸಮಾಜದ ಔದ್ಯಮಿಕ ರಂಗದಲ್ಲೂ ಹೆಸರು ಮಾಡುತ್ತಾ ಸಮಾಜಕ್ಕೆ ಸ್ಫೂರ್ತಿಯಾಗುತ್ತಿದ್ದಾರೆ. ಇಂತಹ ಸ್ಫೂರ್ತಿಯ ಚಿಲುಮೆಗಳಲ್ಲಿ ಒಬ್ಬರೇ ಡಾಕ್ಟರ್ ಮಣಿಶ್ರೀ. ಮೈಸೂರಿನ ಟಿ ಕೆ ಲೇಔಟ್ನವರಾದ ಮಣಿಶ್ರೀ ಅವರಿಗೆ ವಯಸ್ಸು ಐವತ್ತೈದಾದರೂ ಹುಮ್ಮಸ್ಸು ಮಾತ್ರ ನವತರುಣಿಯರಂತೆ. ಸದಾ ಏನಾದರೂ ಕಾರ್ಯಗಳನ್ನು ಮಾಡುತ್ತಾ ಚಟುವಟಿಕೆಯಿಂದಿರುತ್ತಾರೆ. ಇವರು ಬರೀ ಅಡುಗೆ ಮನೆಗಷ್ಟೇ ಮೀಸಲಾಗದೆ ಶಿಕ್ಷಣ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲೂ ಸಾಧನೆ ಮಾಡಿದ್ದಾರೆ. ಹೌದು, ಎಂಕಾಂ, ಎಂಫಿಲ್, ಎಂಎ ಪದವೀಧರೆಯಾಗಿರುವ ಇವರು ಟ್ರಸ್ಟ್ ಮಾಡಿ ಸ್ಫೂರ್ತಿ ಸಾಗರ ಅನ್ನುವ ಶಾಲೆ ಕಟ್ಟಿ ಕೆಲ ಕಾಲ ನಡೆಸಿದ್ರು. ಹಾಗೆ ಮ್ಯಾಟ್ರಿಮೋನಿ ಸರ್ವಿಸಸ್ ಸ್ಥಾಪಿಸಿ ಹಲವರಿಗೆ ಉತ್ತಮ ಬಾಳ ಸಂಗಾತಿಗಳನ್ನು ಹುಡುಕಿಕೊಟ್ಟು ಅವರ ಬಾಳು ಬೆಳಗಿದ್ರು. ಸದ್ಗೃಹಿಣಿಯಾಗಿ ಪತಿ, ಅತ್ತೆ, ತಾಯಿ ಹಾಗೂ ಮುದ್ದಾದ ಮಗನ ಜವಾಬ್ದಾರಿ ವಹಿಸುತ್ತಲೇ ಹತ್ತು ವರ್ಷಗಳ ಕಾಲ ಪದವಿ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕಿಯಾಗಿ ಸಾವಿರಾರು ವಿದ್ಯಾರ್ಥಿಗಳ ಜ್ಞಾನ ಚಕ್ಷು ಬೆಳಗಿದ್ದಾರೆ ಮಣಿಶ್ರೀ. ಇವರ ಕನ್ನಡ ಸಂಶೋಧನಾ ಪ್ರಬಂಧಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮದ್ರಾಸ್ ಯೂನಿವರ್ಸಿಟಿ ಪಿಎಚ್ಡಿ ಪದವಿ ನೀಡಿ ಗೌರವಿಸಿದೆ. ನಾಲ್ಕು ಕಾದಂಬರಿ, ಒಂದು ಕಥಾ ಸಂಕಲನ, ಒಂದು ವಿಮರ್ಶೆ ಸೇರಿದಂತೆ ಏಳಕ್ಕೂ ಹೆಚ್ಚು ಕೃತಿಗಳ ರಚಯಿತೆ ಇವರು. ಅಂದಹಾಗೆ ಇವರ ಇಷ್ಟೆಲ್ಲ ಕಾರ್ಯಗಳಿಗೂ ಬೆಂಬಲದಂತಿರುವವರು ಪತಿ ಆದಿಶೇಷ. ಇವರ ಬದುಕಿಗೆ ಆದರ್ಶ ತಾಯಿಯಾದರೆ ಸ್ಫೂರ್ತಿ ಮಗ ಅಮೋಘ. ಇನ್ನು ಅಮೋಘ ಅವರಿಗೆ ಅನುರೂಪಳಾದ ಭರತನಾಟ್ಯ ಕಲಾವಿದೆ ಪತ್ನಿಯಾಗಿ ದೊರೆತಿದ್ದು ಇವರ ಕುಟುಂಬಕ್ಕೆ ಅದೃಷ್ಟವೇ ಸರಿ. ಎಂಜಿನಿಯರ್ ಆಗಿರುವ ಅಮೋಘ ಹಾಗೂ ಪತ್ನಿ ಪೂಜಾ ವಿಶ್ವದ ಪ್ರತಿಷ್ಠಿತ ಕಂಪನಿ ಅಮೆಜಾನ್ನಲ್ಲಿ ಉದ್ಯೋಗ ಪಡೆದಿದ್ದು ಸದ್ಯ ಅಮೆರಿಕದಲ್ಲಿ ನೆಲೆಸಿದ್ದಾರೆ. ಇಷ್ಟೆಲ್ಲ ಸಾಧನೆ ಮಾಡಿದರೂ ಇನ್ನೂ ಇವರಲ್ಲಿ ಸಮಾಜ ಮುಖ್ಯ ತುಡಿತ ಆರಿಲ್ಲ. ಹೀಗಾಗಿ ಈಗ ಮಗನ ಹೆಸರಲ್ಲಿ ಅಮೋಘಂ ಅನ್ನೋ ಸಾಮಾಜಿಕ ಮಾಧ್ಯಮ ಪ್ರಾರಂಭಿಸಿದ್ದು ಈ ಮೂಲಕ ಸಮಾಜದ ನಾನಾ ವರ್ಗಗಳ ಬದುಕು, ಸಾಧಕರು, ಸ್ಫೂರ್ತಿದಾಯಕ ವ್ಯಕ್ತಿಗಳ ಸಂದರ್ಶನ ಮಾಡಲು ಪಣ ತೊಟ್ಟಿದ್ದಾರೆ. ನೀವೆಲ್ಲ ಈ ಅಮೋಘಂ ಚಾನೆಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆತ್ಮೀಯರೊಂದಿಗೂ ಹಂಚಿಕೊಂಡು ಇವರನ್ನ ಬೆಂಬಲಿಸಿ.